ನಮಸ್ಕಾರ. ಊಟ ಮಾಡ್ತಾ ಇದ್ದೀನಿ, ಪೂರಿ ಮಾಡಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇವನು ನನ್ನನ್ನು ಸನ್ಮಾನಕ್ಕೆ ಕರೆದಿದ್ರು ಗೊತ್ತಾ? ಗೊತ್ತಿದೆಯಾ ನಿನಗೆ? ಆ ಜೋರಾಗಿ ಮಾತಾಡು.
ಗೊತ್ತಿಲ್ಲ.
ಹಾಂ, ಸನ್ಮಾನ ಅಂದರೆ ಏನು? ಏನಕ್ಕೆ ಸನ್ಮಾನ ಮಾಡ್ತಾ ಇದ್ದಾರೆ? ನಾನು ಯೂಟ್ಯೂಬಲ್ಲಿ ತುಂಬ ಸಬ್ಸ್ಕ್ರೈಬರ್ಸ್ ಬಂದಿರ್ತಾರೆ, ಅದಕ್ಕೆ ನನ್ನ ಬದಲು ನಿನ್ನನ್ನು ಕಳ್ಸೋಕ್ಕೆ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಹೋಗ್ತೀಯಾ?
ಹೋಗಲ್ಲ.
ಜೋರಾಗಿ ಮಾತಾಡು.
ಹೋಗಲ್ಲ.
ನೀನು ಆ ಯಾಕೆ?
ಹೋಗಲ್ಲ.
ಅವ್ರು ಬಂದು ಎತ್ಕೊಂಡು ಹೋಗ್ತಾರಂತೆ ನಿನ್ನ.
ಕಾಲು
ನಾನು ಹೋಗ್ಲಿ, ನಾನು ಬರೋಕ್ಕಾಗಲ್ಲ ಅಂದ, ನಿನ್ನ ನಿಮ್ಮನ್ನು ಕಳಿಸಿ ಅಂದರು.
ಎತ್ಕೊಂಡು.
ಅದಕ್ಕೆ ಅವ್ರು ಬರಲ್ಲ ಅಂದರೆ ನಾವು ಎತ್ಕೊಂಡು ಹೋಗ್ತೀವಿ ಅಂದರು.
ಹ್ಞೂ.
ಎತ್ಕೊಂಡೋಗಿ ಅಲ್ಲಿ ಸ್ಟೇಜ್ ಮೇಲೆ ಕುಣಿಸಿ ದೊಡ್ಡ ಶೀಲ್ಡ್ ಕೊಡ್ತಾರೆ. ಹಾಂ, ಈಸ್ಕೊಂಬರ್ತೀಯಾ?
ಹ್ಞೂ. ಹ್ಞೂ.
ಹಾಂ, ಯಾಕೆ?
ಇಲ್ಲ. ಹೋಗಿಸ್ಕೊಂಡು.
ನೀವು ನಿನ್ನನ್ನು ಎತ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಒಡೆದು ಕೋಲಲ್ಲಿ ಒಡ್ಕೊಂಡು ಒಡ್ಕೊಂಡು ಕರ್ಕೊಂಡು ಹೋಗ್ತಾರಂತೆ. ಅವಾಗೇನು ಮಾಡ್ತೀರಾ?
ಹೋಗ್ಲೇಬೇಕು.
ಹೋಗ್ಲೇಬೇಕಾ?
ಹ್ಞೂ.
ಶಾಲು ಎಲ್ಲ ಒಂದು ತಂದು ಕೊಟ್ಟಿದ್ದಾರೆ ನನಗೆ, ಮನೆಯಲ್ಲೇ ಸನ್ಮಾನ ಮಾಡೋದು ಅಂತ.
ಹ್ಞೂ.
ಇಲ್ಲಿ ಇನ್ನೊಂದು ಅಲ್ಲೋ ಅಲ್ಲೊಂದು ಇಟ್ಕೊಂಡಿದ್ದಾರೆ.
ಹ್ಞೂ.
ಹಾಂ,
ಹ್ಞೂ.
ಅಲ್ಲಿಗೋದ್ರೆ ನಿನಗೆ ಮಾಡ್ತಾರೆ, ಇಲ್ಲಿ ನನಗೆ ಮಾಡಿಬಿಟ್ಟು ಹೋಗಿದ್ದಾರೆ ಬೆಳಿಗ್ಗೆ.
ಹ್ಞೂ.
ಹೂವು ನಾರ ಶಾಲು ಹಣ್ಣುಗಳು ಕೊಟ್ಬಿಟ್ಟು ಹೋದರು. ನೀನು ಆ ಸ್ಟೇಜ್ ಮೇಲೆ ಹೋಗ್ಬೇಕಂತೆ.
ಹ್ಞೂ.
ಸ್ಟೇಜ್ ಮೇಲೆ ಹೋದರೆ ನಿನಗೆ ಅಲ್ಲಿ ಸನ್ಮಾನ, ಪ್ರೈಸ್ ಬೇರೆ ನಿನಗೆ.
ಹ್ಞೂ.
ಒಂದು ಶಾಲು, ಒಂದು ಹೂವಿನ ಹಾರ, ಒಂದು ಶೀಲ್ಡು, ಇಷ್ಟು ಫ್ರೂಟ್ಸ್ ಕೊಟ್ಟಿದ್ದಾರೆ. ಇಸ್ಕೊಂಬರ್ತೀಯಾ?
ಹ್ಞೂ.
ಹ್ಞೂ, ಹೋಗು ಬೇಗ ಬೇಗ ಹೋಗ್ಬಿಟ್ಟು ಇಸ್ಕೊಂಬರ್ಬೇಕು. ನೀನು ಇಲ್ಲಿ ಆ್ಯಕ್ಟಿಂಗ್ ಮಾಡಬೇಡ, ಅವ್ರು ಬರ್ತಾ ಇದ್ದಾರೆ, ಕೂತ್ಕೋ.
ಹೋಗ್ತೇನೆ.
ಇವಾಗ ಬಂದು ನಿನ್ನನ್ನು ಎತ್ಕೊಂಡು ಹೋಗ್ತಾರೆ, ಇಲ್ಲಿ ಕೂತ್ಕೋ. ಅಲ್ಲಿ ಇಲ್ಲಿಡು, ಇನ್ನೂ ಟೈಮ್ ಇದೆ. ಇವಾಗ ಫೋನ್ ಮಾಡಿದ್ರು, ಬರ್ತಾ ಇದ್ದೀವಿ ಮೇಡಮ್, ಹಿಂಗೆ ಎತ್ಕೊಂಡು ಹೆಗ್ಲ ಮೇಲೆ ಕುಂಡ್ರಿಸ್ಕೊಂಡು ಹೋಗ್ತೀವಿ ಅಂದರು. ಹೋಗ್ತೀಯಾ?
ಹೋಗ್ತೀನಿ.
ಏನು ಏನು ಮಾತಾಡ್ತೀಯ ಅಲ್ಲೇ?
ಏನು ಮಾತಾಡ್ತೀಯಾ? ಜೋರಾಗಿ ಮಾತಾಡಬೇಕು, ಕೇಳಿಸಲ್ಲ. ಅಲ್ಲಿ ಭಾಷಣ ಮಾಡಬೇಕು, ಏನು ಭಾಷಣ ಮಾಡ್ತೀಯಾ?
ಹಾಯ್ ಫ್ರೆಂಡ್ಸ್ ಅಂತ.
ಜೋರಾಗಿ ಹೇಳು, ಅಲ್ಲಿ ಕೇಳಿಸ್ತಾ ಇಲ್ಲ. ಅಷ್ಟು ಹೇಳ್ಬಿಟ್ರೆ ಸಾಕಾ? ಏನದ್ರ ಬಗ್ಗೆ ಭಾಷಣ ಮಾಡ್ತೀಯಾ? ಹಾಂ, ಅವ್ರು ಬರ್ತಾ ಇದ್ದಾರೆ,
ಅಯ್ಯೋ ಬಂದರೆ ಬರಲಿ ಇಡಿ.
ಕರ್ ಎತ್ಕೊಂಡು ಹೋಗ್ತಾರೆ ಇಲ್ಲಿ ಕುಂಡ್ರಿಸ್ಕೊಂಡು.
ಹ್ಞೂ ಹೋಗ್ತಾ ಹೋಗ್ತಾರೆ.
ನೀವೇನು ಭಾಷಣ ಮಾಡ್ತೀರಿ?
ಏನು ಮಾಡಬೇಕು?
ಏನು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬಂದಿರೋದಕ್ಕೆ?
ಹ್ಞೂ ಬಂದೈತೆ, ಹದಿನೈದು ಇಪ್ಪತ್ತೈತೆ, ಒಂದು ಎತ್ಕೊಂಡು ಹೋಗ್ತಾರೆ. ಇಪ್ಪತ್ತು ಜನ.
ಯಾರು ಹೇಳಿದ್ದು ಇಪ್ಪತ್ತು ಅಂತ?
ಒಂದು ಲಕ್ಷ ಆಗೈತಾ?
ಹ್ಞೂ, ಇನ್ನೇನು, ಅದಕ್ಕೆ ಕರ್ಕೊಂಡೋಗ್ತೀವಿ ಅಂದಿದ್ದಾರೆ.
ಹ್ಞೂ ಆಗೈತೆ.
ನಾನು ಮ ನನ್ನ ಮನೆಯಲ್ಲೇ ಮಾಡಿಬಿಟ್ಟು ಹೋದರು, ಅಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರಂತೆ.
ಹ್ಞೂ ಹ್ಞೂ ಆಯ್ತು,
ಊಟಕ್ಕೆಲ್ಲ ಕರೆದಿದ್ದಾರೆ.
ನಾವು ಹೋಗಿ ಬರ್ತೀವಿ.
ನಿಮ್ಗೆ ಹೆಂಗಿದ್ರು ಮನೇಲಿರೋ ಊಟ ಇಷ್ಟ ಆಗಲ್ವಲ್ಲ, ಅದಕ್ಕೆ ಅಲ್ಲೇ ಊಟ ಹಾಕ್ತಾರಂತೆ.
ಹ್ಞೂ ಹ್ಞೂ ಹೋಗ್ತೀವಿ.
ಹೋಗಿ, ಹಾಂ, ಹೋಗ್ಬಿಟ್ಟು
ಹ್ಞೂ ಹ್ಞೂ
ಒಂದು ದಿವಸ ಅಲ್ಲೇ ಇರಬೇಕು.
ಹತ್ತು ದಿವಸ ಅಲ್ಲೇ ಇರ್ತೀನಿ.
ಹತ್ತು ದಿವಸ ಎಲ್ಲ ಬೇಡ, ಒಂದು ದಿವಸ ಇರಲಿ ಸಾಕು.
ಹ್ಞೂ ಹ್ಞೂ
ಚೆನ್ನಾಗಿರೋ ಹೋಟ್ಲು
ಹ್ಞೂ
ಅಶೋಕ ಪ್ಯಾಲೇಸು, ಅಲ್ಲಿ ಬುಕ್ ಮಾಡಿದ್ದಾರೆ.
ಹ್ಞೂ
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 ಅಲ್ಲೊಂದು ದಿವಸ ಮಜಾ ಮಾಡಿ ಆಮೇಲೆ ಸನ್ಮಾನ ಮಾಡ್ತಾರೆ. ಹಾರ ಹಾಕಿ, ಶಾಲು ಹಾಕಿ, ಇನ್ನು ಫ್ರೂಟ್ಸ್ ಕೊಟ್ಟು. ನೀವು ಸ್ವಲ್ಪ ಭಾಷಣ ಚೆನ್ನಾಗಿ ಮಾಡಬೇಕು. ಏನಂತ ಭಾಷಣ ಮಾಡ್ತೀರಾ? ನಮ್ಗೆ ಸಬ್ಸ್ಕ್ರೈಬರ್ಸ್ ಬಂದಿರೋದಕ್ಕೆ ತುಂಬ thanks, ನಾವು ತುಂಬ ಸ್ಕೋರ್ ಮಾಡಿದ್ದೀವಿ,
ಹ್ಞೂ
ನಿಮ್ಮ ಸಪೋರ್ಟ್ ಎಲ್ಲ ನಮ್ಗೆ ಹಿಂಗೆ ಇರಬೇಕು.
ಹ್ಞೂ
ಇನ್ನೇನೇನು ಹೇಳ್ತೀರಾ? ಮೇಲೆ ಎತ್ಕೊಂಡು ಕೊಡಿರಿ.
ಹ್ಞೂ
ಇಲ್ಲಾದಮೇಲೆ ಫಾರಿನ್ ಅಮೇರಿಕಾದಲ್ಲೂ ಭಾಷಣ ಒಂದಿದೆ, ಅಲ್ಲಿಗೆ ಹೋಗಬೇಕು. ಹೋಗ್ತೀರಾ? ಸ್ವಲ್ಪ ಕೂತ್ಕೊಳ್ಳಿ, ಆ ಥರ ಏನಿಲ್ಲ, ಅವ್ರು ಇನ್ನೂ ಬರೋದು ಲೇಟ್ ಇದೆ.
ವರ್ಕೊಂಡಲ್ಲ
ಹಾಂ,
ವರ್ಕೊಂಡ್ನಾ?
ಬೇಡ, ಕಾಣಿಸ್ತಾ ಈಗಲೇ ಕಾಣಿಸೋದಿಲ್ಲ. ಅವ್ರು ಬರೋದು ಇನ್ನೂ ಟೈಮ್ ಇದೆ.
ಹ್ಞೂ
ಸುಸ್ತಾಗ್ಬಿಟ್ಟಿದ್ದೀರಾ? ಕ್ಯಾರವ್ಯಾನಲ್ಲಿ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು. ಆರಾಮಾಗಿ ಮಲ್ಕೊಂಡು ಹೋಗಿ, ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಎದ್ದು ಭಾಷಣ ಒಂದು ಎರಡು ಮೂರು ಲೈನ್ ಬಿಟ್ಟು ಬಿಡಿ, ಆಮೇಲೆ ಮನೆಗೆ ಬನ್ನಿ. ಹ್ಞೂ ಹೋಟ್ಲು ಯಾವತ್ತೂ ನೋಡಿಲ್ವಾ ಹೋಟ್ಲು?
ಇಲ್ಲ.
ಅಷ್ಟು ಚೆನ್ನಾಗಿದೆ.
ಒಳ್ಳೆ
ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ ನಮ್ಮ ಭಾಷಣ ಕೇಳೋಕ್ಕೆ. ಇಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕಾಣಿಸಲ್ಲ. ದೊಡ್ಡ ದೊಡ್ಡವರೆಲ್ಲ ಬರ್ತಾ ಇದ್ದಾರೆ. ಹ್ಞೂ, ಶಿವರಾಜ್ ಕುಮಾರ್ ಮೊನ್ನೆ ಇದಕ್ಕೆ ಸ್ಟೇಡಿಯಮ್ಗೆ ಬಂದಿದ್ರಲ್ವಾ, ಅಂಥವರೆಲ್ಲ ಬರ್ತಾರೆ.
ಹ್ಞೂ ಒಳ್ಳೇದು.
ಹ್ಞೂ, ನಿಮ್ಗೆ ದೊಡ್ಡ ಸನ್ಮಾನ. ನನ್ನ ಬಗ್ಗೆ ಮಾತಾಡಬೇಕು.
ಮಾತಾಡ್ತೀನಿ.
ಏನಂತ?
ನಿನ್ನ ಕೇಳೋದು ಮಾತಾಡಿ.
ಆ
ಅದು ಸರ್ಪ್ರೈಸ್.
ಸರ್ಪ್ರೈಸ? ನಾನು ಕೇಳಿಸ್ಕೊಬೇಕಲ್ವ?
ಕೇಳಿಸ್ಬೇಕು, ಕೂತ್ಕೊಂಡು ಟಿ ವಿಯಲ್ಲಿ ಬರುತ್ತೆ.
ವ್ಯೂಸ್ ಜಾಸ್ತಿ ಬಂದಿದೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬಂದಿದೆ, ಅದು ಅದ್ರ ಬಗ್ಗೆ ಒಂದು ಎರಡು ಮೂರು ಲೈನ್ ಬಿಟ್ಬಿಡಿ ಹಿಂಗೆ.
ಅದು ನನ್ನ ಇಷ್ಟ, ಬೇಕಂದರೆ ಹೇಳ್ತೀನಿ, ಇಲ್ಲ.
ಇಲ್ಲಾಂದ್ರೆ ಇಲ್ವಾ?
ಹ್ಞೂ,
ಅವ್ರು ಕೇಳೋದೇ ಅದ್ರ ಬಗ್ಗೆ.
ನಾನು ಹೇಳೋದು ಬೇಡ ಬಗ್ಗೆ.
ಇನ್ನೇನು ಇನ್ನೇನು ಹೇಳ್ತೀಯಾ? ಬೇರೆ ಹೇಳ್ತೀಯಾ?
ಅದು ನನ್ನ ಇಷ್ಟ.
ಹಾಂ,
ನನ್ನ ಇಷ್ಟ ಅದು.
ನಿನ್ನಿಷ್ಟ ಅಂದರೆ ಯಾವುದ್ರ ಬಗ್ಗೆ ಹೇಳ್ತೀಯಾ?
ನನ್ನ ಇಷ್ಟ.
ನನ್ನಿಷ್ಟ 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 ಅಂತ ಹೇಳ್ತೀಯಾ ಮೈಕಲ್ಲೇ?
ಹ್ಞೂ,
ನಮಗೆ ಕಷ್ಟ ನಮಗೆ ಕಷ್ಟ ನಮಗೆ ಕಷ್ಟ ಅಂತಾರೆ ಅವ್ರು ಕೂತ್ಕೊಂಡಿರೋರು.
ಹೋಗಿ ಬಾತ್ರೂಮ್ಗೆ ಹೇಳ್ತೀನಿ.
ನೀವು ನೀನು ನಮ್ಮಿಷ್ಟ ನಮ್ಮಿಷ್ಟನೋ, ಅವ್ರು ನಮ್ಮ ಕಷ್ಟ ನಮ್ಮ ಕಷ್ಟ ಅಂತಾರೆ, ನಮ್ಮ ಕಷ್ಟ ನಮಗೆ ಕಷ್ಟ ಅಂತಾರೆ.
ಹ್ಞೂ, ಒಳ್ಳೇದು.
ಒಳ್ಳೇದ. ನಾವೇನು ನೋಡೋದ ಈ ಎರಡು ಪದಗಳನ್ನ ಹಿಡ್ಕೊಂಡು?
ಮೂರು ಪದ ಹೇಳ್ತೀನಿ.
ಹಾಂ,
ಮೂರು ಪದ ಹೇಳ್ತೀನಿ, ಕೇಳಿಸ್ಕೊ.
ಮೂರು ಪದ. ಇನ್ನೊಂದು ಯಾವ್ದು ಹೇಳ್ತೀಯಾ?
ನಿನ್ನ ಹೆಸರು ಹೇಳು.
ಏನಂತ?
ನಿನ್ನ ಹೆಸರು ಏನು ಗೊತ್ತಾ?
ಏನಿದೆ ನನ್ನ ಹೆಸರು?
Nimma Ambika.
ಹ್ಞೂ, ಜೋರಾಗಿ ಮಾತಾಡು. ಹಾಂ, ಎಲ್ಲಿ ಹೆಂಗಿರ್ಬೇಕೋ ಹಂಗಿರು.
ಹಾಂ, ಹೌದಾ?
ಹಾಂ ಹಾಂ, ಬಾರಿಸ್ಬಿಡ್ತಾರೆ.
ಹಾಂ,
ನೀನು ಮಾತಾಡೋ ಕನ್ನಡಕ್ಕೆ ಬೇರೆ ಪ್ರೈಸ್ ಬೇರೆ ಕೊಡ್ತಾರೆ.
ಒಳ್ಳೇದು.
ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಕನ್ನಡ, ಕನ್ನಡದ ಕುವರ ಅಂತ ಕಿರೀಟ ಒಂದಿಕ್ಕಿ ಕಳಿಸ್ತಾರೆ ನಮಗೆ.